Guys, welcome back to my channel Nisha Vlogs. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಸ್ ಯೂಶುವಲ್ ಇವತ್ತು ಕೂಡ ಸಂಡೇ. ಸೊ ಈಗ ನಾನು, ನಮ್ಮಮ್ಮ, ನಮ್ಮಣ್ಣ ಮೂರು ಜನ ಮನೇಲಿರೋದು. ನಮ್ಮ ಅಪ್ಪ ಊರಿಗೆ ಹೋಗಿದ್ದಾರೆ, because ನಮ್ಮ ಅಜ್ಜಿಗೆ ಸ್ವಲ್ಪ ಹುಷಾರಿಲ್ಲ, ನೋಡ್ಕೊಬರಕ್ಕಂತ ಹೋಗಿದ್ದಾರೆ. ಸೊ ಈಗ ಎಲ್ಲಿಗೆ ರೆಡಿ ಆಗಿದ್ದೀನಿ, ಎಲ್ಲಿಗೆ ಹೋಗ್ತೀವಿ ಅಂತ ಎಲ್ಲ ಮುಂದೆ ನೋಡಿ. ಸೊ ಈಗ ನಮ್ಮ ಮನೆಯ ಮೇನ್ ಭಟ್ರು ಏನು ಲಿವರ್ ಫ್ರೈ ಮಾಡಿದ್ದಾರೆ. ಸೊ ಅವರ ಯೂಟ್ಯೂಬ್ ಚಾನಲಲ್ಲಿ ಬರುತ್ತೆ, ಹೋಗಿ ನೋಡ್ಕೊಬಿಡಿ,
ಅಣ್ಣಂಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ.
ಓಕೆನಾ? ಸೊ ಯಾ ರೆಡಿ ಆಗಿದ್ದೀನಿ. ಆ್ಯಂಡ್ ಇದು ಬಂದು ನಾನು ಈಸ್ಕೊಂಡು, ಈ ಡಂಗ್ರೀಸ್ ಬಂದು ನಾನು ಈಸ್ಕೊಂಡಿಲ್ಲ ಅಂದರೂ 3 ಇಯರ್ಸ್ ಆಗ್ತಾ ಬಂತು. ಸೊ ಒಂದು ಎರಡು ಸತಿ ಹಾಕಿದೆ, ಮತ್ತು ಇವತ್ತೇ ಹಾಕಿದ್ದಾರೆ ಅಷ್ಟೇ. ಸೊ ಬನ್ನಿ, ಈಗ ನಾವು ತಿಂದ್ಬಿಟ್ಟು, ಅವ್ರು ಇನ್ನೂ ರೆಡಿ ಆಗಿಲ್ಲ, ಬಟ್ ನಾನು ರೆಡಿ ಆಗಿಬಿಟ್ಟು ರೀಲ್ಸ್ ಮಾಡಿದೆ. ಈಗ ನಾನು ತಿಂತೀನಿ, ಹೆಂಗಿದೆ ಟೇಸ್ಟು ಏನು ಅಂತ ನೋಡುವ. ಆ್ಯಂಡ್ ಅಲ್ಲೋಗಿ ಏನೇನು ಶಾಪಿಂಗ್ ಮಾಡ್ತೀವಿ, ಯಾವ ಪ್ಲೇಸು ಅಂತ ತೋರಿಸ್. ಆ್ಯಸ್ ಯೂಶುವಲ್ ನಾವು ಹೋಗೋದೇ ಜಯನಗರ. ಸೊ ಅಲ್ಲೋಗಿ ಏನೇನು ಶಾಪಿಂಗ್ ಮಾಡ್ತೀವಿ ಅಂತಲೂ ಕೂಡ ತೋರಿಸ್ತೀನಿ. ಸೊ ಯಾ, ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಚೇಂಜ್ ಆಗ್ಬಿಡ್ತು ಪ್ಲೇಸು ಹೋಗೋದು.
ಬರ್ಬೇಕಲ್ಲ ಅದು.
ಸೊ ಎಲ್ಲಿಗೆ ಹೋಗ್ತೀವಿ ಅಂದರೆ, ಎಲ್ಲಿಗೆ ಹೋಗ್ತೀರಮ್ಮ? ಚಿಕ್ಕಪೇಟೆ ಮತ್ತು ಅಲಂಕಾರ ಅಲ್ಲೇ ಹತ್ರ ಹತ್ರ ಅಲ್ವಾ? ಈಗ ಅಲ್ಲಿಗೆ ಹೋಗ್ತೀವಿ.
ಹೇಳ್ತೀನಿ,
ಸೊ ಬನ್ನಿ ಹೋಗುವ.
ನಾನು ಬುಕ್ ಮಾಡ್ತೀನಿ, ಹೇಳ್ತೀನಿ ನಾನು. ಅವಾಗ ಬುಕ್ ಮಾಡಿ, ನಾನು ಬುಕ್ ಮಾಡ್ತೀನಿ ಅಲ್ಲ, ನಾನು ಹೇಳ್ತೀನಿ.
ನನಗೆ ಏನಿಲ್ಲ ಫ್ರೆಂಡ್ಸ್.
ಪರ್ಕೆ ತಗೊಂಡು ಹೊಡಿತೀನಿ ಫ್ರೆಂಡ್ಸ್. ಇರೋ ಬರೋದೆಲ್ಲ ಅವಳೇ ತಗೋತಾ ಇರ್ತಾಳೆ, ಅದು ಇದು ಅಂತ. ಮೊನ್ನೆ ಬುಕ್ ನೋಡು ಅಂದಕ್ಷಣ ಕ್ರಾಕರ್ಸ್ ಬುಕ್ ಮಾಡ್ಬಿಟ್ಲು.
ಅದೇನು ಎಷ್ಟಿದ್ದಿದ್ದು? 300 ರೂಪಾಯಿ ಅಷ್ಟೇ ನಮ್ಮದು.
ಅದಕ್ಕೆ ವ್ಯಾಲ್ಯೂ ಇಲ್ವಾ?
ಶೆಡ್ಗೆ ಹೋಗೋಣ ಬಸ್, ಶೆಡ್ಗೆ. ದುಡ್ಡು ನಮ್ಮ ಶೆಡ್ಡಲ್ಲಿ.
ಇಲ್ಲ.
ಒಂದು 5,000 ಕೊಡು.
ನಿನ್ನ
ಕೊಡು 10 ವರ್ಷದ ಮಂತ್.
ಮುಂದಿನ.
ಜಯನಗರದಿಂದ ಚಿಕ್ಕಪೇಟೆಗೆ ಹೋಗೋಣ ಅಂತ ಡಿಸೈಡ್ ಆಯಿತು, because ನಮ್ಮ ದೊಡ್ಡಮ್ಮವರು ಕೂಡ ಚಿಕ್ಕಪೇಟೆಗೆ ಹೋಗಬೇಕು, ಶಾಪಿಂಗ್ ಮಾಡಬೇಕು ಅಂತಿದ್ರು. ಸೊ ಅಲ್ಲಿಗೆ ನಾವು ಹೋಗೋಣ, ಅಲ್ಲೂ ಚೆನ್ನಾಗಿರೋ ಡ್ರೆಸ್ ಸಿಗುತ್ತೆ ಅಂತ ಚಿಕ್ಕಪೇಟೆಗೆ ಹೊರಟಿದ್ದೀವಿ.
ಫ್ರೆಂಡ್ಸ್, ಈಗ ನಾವು
ಭುಜಕ್ಕೆ ಬರ್ತೀನಿ ನೀನು.
ಒಂದು ಸ್ಟೆಪ್ ಕೆಳಗಡೆ ನೋಡೋಣ ಎಷ್ಟು ಬರುತ್ತೆ. ಬಾಯ್.
ಈಗ ಇದ್ರಕ್ಕಿಂತ ಕೂಡ ಇದೆಯಪ್ಪ. ಆಯ್ತು, ಜರ್ಗಿ ಒಂಚೂರು ನಿನ್ನಕ್ಕೆ ಜಾಗ ಇಲ್ಲ. ಅಲ್ಲಿ ಹೋಗಿ, ಮುಂದಕ್ಕೆ ಹೋಗು.
ಇನ್ನೊಂದು ಚೂರ ಕಮ್ಮಿ ಇದೆಯಾ?
ಏನು ಇನ್ನೂ ಉದ್ದ ಆಗ್ಬಿಟ್ಟಿದೆ ಈಗ ನೋಡು.
ಅದು ಚೂರು ನನ್ನ ಸ್ಲಿಪ್ಪರು
ಅದಕ್ಕೆ
ದಪ್ಪ.
ದಪ್ಪ ಇದೆ.
ಸೊ ಫ್ರೆಂಡ್ಸ್, ನಾವು ಯೋಗಲಕ್ಷ್ಮಿ ಸಿಲ್ಕ್ಸ್ ಹತ್ರ ಇದ್ದೀವಿ. ನಮ್ಮ ದೊಡ್ಡಮ್ಮ, ನಮ್ಮಮ್ಮ ಒಳಗಡೆ ಹೋಗಿದ್ದಾರೆ, ನಾವು ಆಚೆ ನಿಂತಿದ್ದೀವಿ. ನಾನು, ನನ್ನ ತಮ್ಮ, ನಮ್ಮ ಅಣ್ಣ. ಸೊ ನಿನ್ನ ಬಗ್ಗೆ ಪರಿಚಯ ಮಾಡಿಕೊಡು, ನಿನ್ನ ಹೆಸರು ಹೇಳು.
ಗೊತ್ತಾಗಿದೆ.
ಏನು ಇಲ್ಲ.
ಗೊತ್ತಾಗಿದೆ.
ಹೆಂಗೆ?
ಅವತ್ತು ಬಂದಿದ್ನಲ್ಲ ದೀಪಾವಳಿ ಹಬ್ಬದ ದಿವಸ.
ನಿನ್ನ ಹೆಸರು ಹೇಳಿದ್ಯಾ ಅವತ್ತು? ಸೊ ಜೋರಾಗಿ ಮಳೆ ಬರ್ತಿದೆ. ಇದಿರೋದು ಕೆಳಗಡೆ. ಸೊ ಮೆಟ್ಲು ಹಿಡ್ಕೊಂಡು ಬರ್ಬೇಕು. ಸೊ ಇಲ್ಲೇನು ಮಳೆ ಏನು ಬರಲ್ಲ, ಬಟ್ ಅಲ್ಲಿ ಜೋರಾಗಿ ಮಳೆ ಬರ್ತಿದೆ. ನಾವು ಲಾಸ್ಟ್ ಟೈಮ್ ಬಂದಾಗಲೂ ಅಷ್ಟೇ ಫುಲ್ ಮಳೆ ಬಂದಿತ್ತು. ಅಂದ್ರೆ ಆಗ ಇವನು ಬಂದಿರಲಿಲ್ಲ. ನಾನು, ನಮ್ಮಮ್ಮ, ನಮ್ಮ ಅಪ್ಪ ಎಲ್ಲ ಬಂದಿದ್ವಿ. ನಮ್ಮ ಅಪ್ಪ ಊರಿಗೆ ಹೋಗಿದ್ದಾರೆ ಅಂತ ಹೇಳಿದ್ನಲ್ಲ. ಸೊ ಸತಿ ನಾವು ಬಂದಿದ್ದೀವಿ. ಇವತ್ತು ಅಷ್ಟೇ ಫುಲ್ ಜೋರಾಗಿ ಮಳೆ ಬರ್ತಿದೆ. ಸೊ ನಾವು
ಜೋರೇನಿಲ್ಲ, ಸ್ವಲ್ಪ ಲೈಟ್ ಸೊನೆ ಅನಿತಿದೆ.
ಸೌಂಡ್ ಕೇಳಿಸ್ತಾ ಇರುತ್ತೆ, ಕೇಳಿಸುತ್ತಾರೆ.
ಬರೀ ಸುಳ್ಳು ಇದು, ಬಾಯಿ ಬಿಟ್ರೆ ಸುಳ್ಳು. ಏನು ನಿಶ ಇಷ್ಟೊಂದು ಸುಳ್ಳು?
ಫ್ರೆಂಡ್ಸ್, ಅವ್ರು ಹೊರಗಡೆ ಸ್ಯಾರಿ ಶಾಪಿಂಗ್ ಮಾಡ್ತಿದ್ರೆ, ನಾವು ಆಚೆ ನಿಂತ್ಕೊಂಡು ಫೋಟೋ ಸೆಷನ್ ನಡೀತಿದೆ. ಸೊ ಮೋಸ್ಟ್ಲಿ ವಾಯ್ಸ್ ಕೇಳ್ಬೋದು ಅನ್ಕೊಂಡಿದ್ದೀನಿ. ಜೋರಾಗೆ ಮಾತಾಡ್ತೀನಿ ನಾನು, ಜೋರಾಗೆ ಮಾತಾಡ್ತೀನಿ. ಸೊ ಕೇಳಿಸ್ಬೋದು ಅಂತ ನನ್ನ ಅನಿಸಿಕೆ.
ಯಾಕೆ ಬಂದು ಬರ್ಲೇ ಇಲ್ವಲ್ಲ? ಅಯ್ಯೋ, ನಾನು ಕರೀಲಿಲ್ವಾ ನಿನಗೆ? ಆ ಓ, ಬಿರಿಯಾನಿ ತಿನ್ನಕ್ಕೆ ಒಂದು ಬಾರಕ ಅಂತ ನೀನು ಬಂದಿಲ್ಲ ತಾನೇ?
ಎಲ್ಲಿ ಕರೆದಿದ್ದೆ?
ಆಮೇಲೆ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಬಂದಿಲ್ಲ, ನಿಜ ಹೇಳು.
ಕರ್ಕೊಂಡು ಹೋಗ್ತಿದ್ದ ಬಂದಿದ್ದೆ. ಸರಿ, ಸತಿ ಬರ್ತೀನಿ.
500 ರೂಪಾಯಿ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಕಬಾಬ್ ಎಲ್ಲ ತಿಂದೆ.
ಸರಿ, ಸತಿ ಬರ್ತೀನಿ.
ಸರಿ ಆಯ್ತು, ನಾನು ಬರ್ತಡೇ ಕರ್ಕೊಂಡು ಹೋಗ್ತೀನಿ.
ಯಾವ ಕಡೆ?
ಇನ್ನ ನವೆಂಬರಲ್ಲಿ ಇರೋದು ಇಲ್ಲಿ, ಯಾಕೆ ಅಷ್ಟು ಆಸೆ ಪಡ್ತೀಯ?
ಓ, ಆಮೇಲೆ ಏನೋ ತುಂಬ ಸೀರಿಯಸ್ ಹುಡುಗರು ಹುಡುಗರು ಜಗಳ ಆಡಿದ್ರೆ ತುಂಬ ಸೀರಿಯಸ್ ಆಗಿ ಆಗೋಗ ನೀನು ಬಿಡಿಸ್ಬೇಕು.
ಎಲ್ಲಿಗೆ ಹೋಗ್ತಾ ಇದೀಯಾ?
ಹಿಂಗೆ ಹೋಗ್ತೀಯಾ? ಹಿಂಗೆ ತಾನೇ ಹೋಗೋದು.
ನಿತಿನಿಗೆ ಎಲ್ಲಿ ತಗೊಳ್ಳೋದು?
ಅದಕ್ಕೆ ನೀವು ಒಳಗಡೆ ಅವೇ ಬಾ.
ಸೆಂಟ್ರಲ್ ಐತೆ ಒಳ್ಳೆ.
ಸುಮಾರು ಅವೇ ಇದ್ರಲ್ಲಿ. ನಿಂಗೆ ಯಾವ ಥರ ಬೇಕು ತಗೋಬೋದು.
ಟೀ ಶರ್ಟ್ಸ್ ತಾನೆ ಪೋಲೋ.
ಗೈಸ್, ನಿನ್ನೆ ನಾನು ವ್ಲಾಗ್ನ ಎಂಡ್ ಮಾಡೋಕ್ಕಾಗಿಲ್ಲ, because ಅಲ್ಲಿ ನಾವು ಬಂದು ಬಂದು ನಮ್ಮ ಅಂಕಲ್ ಮನೆಗೆ ಹೋಗಿದ್ವಿ. ಸೊ ಅವರು ಊರಲ್ಲಿ ಇರಲಿಲ್ಲ, ತುಂಬ ದಿನ ಆದಮೇಲೆ ಬೆಂಗಳೂರಿಗೆ ಬಂದಿದ್ರು ಅಂತ ಅವ್ರ ಮನೆಗೆ ಹೋಗಿ ಬಂದ್ವಿ. ಆ್ಯಕ್ಚುಲಿ ಅವ್ರನ್ನ ನಾನು ತೋರಿಸಿದ್ದೀನಿ, ಹೌದು, ಫ್ಯಾಮಿಲಿ ಫ್ರೆಂಡ್. ಅವ್ರ ಕಾರ್ ಪೂಜೆಗೆಲ್ಲ ಹೋಗಿದ್ವಿ, ಅವರು ನಮ್ಮ ಕಾರ್ ಪೂಜೆಗೆಲ್ಲ ಬಂದಿದ್ದರು. ಸೊ ಅವ್ರ ಮನೆಗೆ ಹೋಗಿ ಬಂದಿದ್ದು ಲೇಟ್ ಆಯಿತು. ಸೊ ವ್ಲಾಗ್ನ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಏನೆಲ್ಲ ಇಸ್ಕೊಬಂದ್ವಿ ಅಂದರೆ, ಏನು ಇಸ್ಕೊಂಬಂದಿಲ್ಲ. ನಾನು ಶರ್ಟ್ ಇಸ್ಕೊಬಂದು, ನಮ್ಮಮ್ಮ ಒಂದು ಚೂಡಿದಾರ್ ಇಸ್ಕೊಂಡ್ರು, ಇನ್ನು ಮಿಕ್ಕಿದೆಲ್ಲ ನಮ್ಮ ಅಣ್ಣಗೆ ಬಟ್ಟೆ ಇಸ್ಕೊಂಡ್ವಿ ಅಷ್ಟೇ. ಸೊ ಇವತ್ತು ಮಂಡೇ, ಈಗ ಜಸ್ಟ್ ಪೂಜೆ ಮಾಡಿ ಕೂತಿದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಈ ಸಂಡೇ ಎಲ್ಲೋ ಹೋಗ್ತಿದ್ದೀವಿ. ಸೊ ನಿಮ್ಗೇನಾದ್ರು ದೇವಸ್ಥಾನಕ್ಕೆ, ಓಕೆ, ಹಿಂಟ್ ಕೊಡ್ತೀನಿ, ದೇವಸ್ಥಾನಕ್ಕೆ. ಅದು ಯಾವ ದೇವಸ್ಥಾನ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ನೋಡೋಣ ಕರೆಕ್ಟಾ ಅಂತ. ಸೊ ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋಕೆ ಹೋಗಿದ್ವಿ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗ್ ಬರುತ್ತೆ, ಕಾಯ್ತೀವಿ. ಬೇಗ ಬೇಗನೆ ಹಾಕ್ತೀನಿ, ಎಡಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So until then, subscribe to my channel. Thank you for watching. Bye bye.